ಮಿತ್ರರಿಗೂ ಈ Drishti Bottu ತಂಡ ಮತ್ತು ಕಲರ್ಸ್ ತಂಡದ ಆ, ಈ ಪ್ರೆಸ್ ಮೀಟಿಗೆ ಬಂದದಕ್ಕೆ ಆ, ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿ ಗುಟ್ಟು Drishti Bottu ಅಂತ ನಾವು ಈ ಈ ಹೊಸ ಕತೆ ಇದೇ ಆ, ಸೆಪ್ಟೆಂಬರ್ ಒಂಬತ್ತು ಬರುವ ಸೋಮವಾರ ಸಂಜೆ ಆರು ಮೂವತ್ತಕ್ಕೆ ಪ್ರಸಾರ ಆಗಲಿದೆ. ಇದು ಈ ನೀವು ಆಲ್ ನಾವು ಒಂದು ಫುಲ್ ಎಪಿಸೋಡನ್ನೇ ತೋರಿಸುವ ಆ, ಒಂದು ಉದ್ದೇಶ ಏನಿತ್ತು ಅಂತ ಹೇಳಿದರೆ, ಈ ತಂಡ ಎಷ್ಟು ಕಷ್ಟ ಆ, ಶ್ರಮಪಟ್ಟು ಈ ಎಪಿಸೋಡನ್ನು ಮಾಡಿದೆ, ಅದನ್ನು ಅಂದರೆ ನಿಮಗೆ ಮೊದಲಿಗೆ ಪತ್ರಕರ್ತರಿಗೆ ತೋರಿಸಿ ಅದನ್ನು ಅದನ್ನು ನಿಮ್ಮೊಟ್ಟಿಗೆ ಒಂದು ಸಂಭ್ರಮ ಪಡಲಿಕ್ಕೆ ನಮಗೆ ಇಷ್ಟ ಇತ್ತು. ಅದಕ್ಕೆ ಕಂಪ್ಲೀಟ್ ನಮ್ಮ ತಂಡ ಬಂದು ಹೇಳಿದಾಗ ಇದೆಲ್ಲ ಈ ಎಪಿಸೋಡನ್ನು ಕಂಪ್ಲೀಟಾಗಿ ತೋರಿಸ್ಬಿಡೋಣ ಅವರ, ಯಾಕಂದರೆ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಒಂದು ಒಂದು ಅತಿರೇಕ ಅಂದರೆ ಕಂಪ್ಲೀಟ್ ನಾವೊಂದು ಆ, ನಾವೇ ಬಾಯಿ ಮಾತಲ್ಲಿ ಹೇಳಿದರೆ ಸಾಕಾಗಲ್ಲ, ಅಟ್ಲೀಸ್ಟ್ ಅದು ತೋರಿಸಿ ಓಕೆ ನಮ್ಮ ಜೊತೆಗೆ ಅವರು ಆ, ಅವರು ನಮ್ಮ ಸಂಭ್ರಮವನ್ನು ಅವರು ಹಂಚಿಕೊಳ್ಳೋದು ಬೆಟರು ಅಂತ ನಮ್ಮ ಈ ಕಂಪ್ಲೀಟ್ ಎಪಿಸೋಡನ್ನು ತೋರಿಸಿದ್ವಿ. ಈ ಆ, ಈ ಎಂಟೈರ್ ಕ್ರೆಡಿಟು ಒಂದು ಒಳ್ಳೆ ಕಥೆಯನ್ನು ಹೇಗೆ ಆ, ಆ ಕಾರ್ಯರೂಪಕ್ಕೆ ಬಂದಾಗ ಹೇಗೆ ತುಂಬ ಚೆನ್ನಾಗಿ ಕಾಣಿಸುತ್ತೋ ಈ ಎಂಟೈರ್ ತಂಡ ಅದನ್ನು ಆನರ್ ತಂದು ಅಂದರೆ ಎಪಿಸೋಡ್ ತಂದು ತಂದು ತೋರಿಸಿದೆ. ಇದನ್ನು ನೋಡಿದ ನಂಗೆ ತುಂಬ ಸಂತೋಷ ಆಯಿತು. ಫಸ್ಟ್ ಟೈಮ್ ನಮಗೆ ಏನು ರಫ್ ಕಟ್ ಬಂದಾಗ ನಮಗೆ ಆವತ್ತೇ ನಾವು ಡಿಸೈಡ್ ಮಾಡಿದ್ವಿ, ಇದನ್ನು ಆರೂವರೆ ಹಾಕಿದಾಗ ಇದು ಯಾಕೆ ಆರೂವರೆಗೆ ಹಾಕ್ತಿದ್ದೇವೆ ಅಂತ ಒಂದು ಸಣ್ಣ ಡಿಸ್ಕಷನ್ ಇತ್ತು, ಅಂದರೆ ಇಡೀ ತಂಡಕ್ಕೆ ಇತ್ತು, ಯಾಕೆ ನಾವು ಆರು ಮೂವತ್ತಕ್ಕೆ ಅಂತ. ಅಂದರೆ ನಮ್ಮ ತಲೆಯಲ್ಲಿ ಏನಿತ್ತು ಅಂತ ಹೇಳಿದರೆ ಬೆಸ್ಟ್ ಬ್ಯಾಟ್ಸ್ಮನ್ ಫಸ್ಟ್ ಓಪನಿಂಗ್ ಹೋಗಬೇಕು ಅಂತ ಒಂದು ಇದಿದೆ. ಅದರ ನಂತರ ಯಾಕಂದರೆ ಬೆಸ್ಟ್ ಬ್ಯಾಟ್ಸ್ಮನ್ ಆಡಲಿಲ್ಲ ಅಂದರೆ ಅದರ ನಂತರ ಬರುವಂಥವ್ರಿಗೆ ತುಂಬ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ತಂಡ ಬಂದು ಕೇಳಿದಾಗ ಇಲ್ಲ ಆರೂವರೆಗೆ ಹೋಗಬೇಕು, ಯಾಕಂದರೆ ಬೆಸ್ಟ್ ಶೋ ಆರೂವರೆಗೆ, ಯಾಕಂದರೆ ಕಲರ್ಸ್ ಕನ್ನಡ ಆರು ಗಂಟೆಯಿಂದ ಒರಿಜಿನಲ್ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡುತ್ತೆ. ಆರೂವರೆಗೆ ತುಂಬ ಪ್ರಾಮುಖ್ಯತೆ, ಅಂದರೆ ಎಲ್ಲರೂ ಮನೆ ಬಂದಾಗ ಫಸ್ಟ್ ಸ್ವಿಚ್ ಆನ್ ಮಾಡಿದಾಗ ಅಲ್ಲಿ ಹುಕ್ ಆನ್ ಆಗೋದು ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಇದು ಒಳ್ಳೆ ಶೋ ಇದ್ದಾಗ ಅಲ್ಲಂದ್ರೆ ಕಂಟಿನ್ಯೂಷನ್ ಬರುತ್ತೆ. ಅಂದರೆ ಇದು ಆಲ್ಮೋಸ್ಟ್ ಕ್ರಿಕೆಟ್ ಆಡ್ದಂಗೆ, ಓಪನರ್ ಚೆನ್ನಾಗಿ ಮಾಡಿಲ್ಲ ಅಂದರೆ ಅದರ ನಂತರ ಎಷ್ಟೇ ಒಳ್ಳೆ ಆಡಿದ್ರು ಅವನಿಗೆ ಯಾವಾಗ ಪ್ರೆಷರ್ ಬಿಲ್ಡ್ ಆಗುತ್ತೆ. ಬಟ್ ಈ ಎಂಟೈರ್ ತಂಡ ನಮ್ಮ ಜೊತೆಗೆ ನಿಂತ್ಕೊಂಡು ಇಂಥ ಅದ್ಭುತವಾದ ಸೀರಿಯಲ್ ಕೊಟ್ಟದಕ್ಕೆ ಸಾಯಿ ಪ್ರೊಡಕ್ಷನ್ ಅವ್ರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಸ್ಪೆಷಲಿ ಗಟ್ಸಿಗೆ ಮೆಚ್ಚಬೇಕು. ಇವರು ಹೊಸ ನಮಗೆ ಫಸ್ಟ್ ಟೈಮ್ ಪ್ರೊಡ್ಯೂಸ್ ಬಂದಾಗ ಆ, ಅನುಷಾ ಶಿವಪ್ರಸಾದ್ ಅವ್ರಿಗೆ ಅವರು ಅವರಾಗ್ಬೋದು, ರಕ್ಷಾರಾಮ್ ಆಗ್ಬೋದು, ಅವರ ಒಂದು ಎನರ್ಜಿ ನೋಡಿ ತುಂಬ ಖುಷಿಯಾಗಿತ್ತು. ಅಂದರೆ ಅಂದರೆ ಇದು ಬೇ ಅಂದರೆ ಅವ್ರಿಗೆ ಅದಕ್ಕೆ ಒಂದು ಕತೆ, ಆ ಫೈಟ್ ಸೀಕ್ವೆನ್ಸ್ ನೋಡಿದರೆ ಆಲ್ಮೋಸ್ಟ್ ಮೂವಿ ಮೂವಿ ರೇಂಜಿಗೆ ಮಾಡಿದ್ದಾರೆ. ಆಲ್ಮೋಸ್ಟ್ ಅರ್ಧ ಗಂಟೆ ಫುಟೇಜ್ ಇನ್ನೂ ನಾವು ಇಲ್ಲೆಲ್ಲ ಹಾಕ್ಲಿಕ್ಕಾಗಲ್ಲ, ಇದು ಅರ್ಧ ಗಂಟೆ ಎಪಿಸೋಡೇ ಹೋಗ್ಬೇಕು ಹೇಳಿ ಆಲ್ಮೋಸ್ಟ್ ಸ್ಕ್ರ್ಯಾಪ್ ಮಾಡಿದ್ದೇವೆ ತುಂಬ ಫೈಟ್ ಸೀಕ್ವೆನ್ಸನ್ನು. ಅದು ಬಿಟ್ಟು ಈ ಒಂದು ರಾಜ್ ಕ್ಯಾರೆಕ್ಟರ್ ಮಾಡಿದವನು ನಂಗೆ ಫಸ್ಟ್ ಟೈಮ್ ನೋಡಿದಾಗ ಎಂಥ ಅದ್ಭುತ ಕಲಾವಿದ ಅಂತ ಅನಿಸ್ಬಿಡ್ತು ನನಗೆ.
ಅಂದರೆ ಈಚ್ ಈಗ ಹೀರೋಯಿನ್ ಇರ್ಬೋದು, ಅವ್ರದ್ದು ಫಸ್ಟ್ ಸೀರಿಯಲ್ ಅಂತ ಅನಿಸೋದೇ ಇಲ್ಲ ನಮಗೆ. ಅಂದರೆ ಆ ಥರ ಪರ್ಫಾರ್ಮ್ ಮಾಡಿದ್ದಾರೆ. ಇಡೀ ತಂಡ, ಆ, ತಂಡದ ತಂಡದ ಆ, ತಂಡಕ್ಕೆ ನನ್ನ ಧನ್ಯವಾದಗಳು. ಆ, ಇದೇ ಥರ ಅಂದರೆ ಇದರ ಇದರ ಎರಡು ಮೂರನೇ ಎಪಿಸೋಡ್ ಇರ್ಬೋದು, ನಾಲ್ಕನೇ ಕಂತಿನ ಎಪಿಸೋಡ್ಗಳು ಇರ್ಬೋದು, ಅದ್ಭುತವಾಗಿ ಬಂದಿದೆ. ಹಂಗೆ ನೋಡ್ಲಿಕ್ಕೆ ಹೋದರೆ ಇದು ಫಸ್ಟ್ ಎಪಿಸೋಡು ಜಸ್ಟ್ ಟ್ರೈಲರ್. ಯಾಕಂದರೆ ಎರಡನೇ ಮತ್ತು ಮೂರನೇ ಎಪಿಸೋಡ್ಗಳು ಇದಕ್ಕೆ ಇದ- ಇದಕ್ಕಿಂತ ಬೆಟರ್ ಆಗಿದೆ. ನಿಮ್ಮ ಎಲ್ಲ ಸಪೋರ್ಟು ನಮಗೂ, ಕಲರ್ಸ್ ತಂಡ ತಂಡಕ್ಕೂ ಮತ್ತು ಈ Drishti Bottu ತಂಡಕ್ಕೂ ಆ, ಬೇಕು. ನಿಮ್ಮೆಲ್ಲ ಸಪೋರ್ಟ್ ನಮ್ಗೆ ಕೊಡಲಿ. ಈ ಇನಿಷಿಯಲ್ ಎಪಿಸೋಡನ್ನು ನಮ್ಮ ಆ, ಶ್ರವಂತ್ ಡೈರೆಕ್ಟ್ ಮಾಡಿದ್ದಾರೆ. Thank you Shravanth. ಒಂದು ಒಳ್ಳೆ ಆ, ತಂಡ ಒಂದು ಕೆಲಸ ಮಾಡಿದಾಗ ಹಿಂಗೆ ಅದ್ಭುತ ಔಟ್ಪುಟ್ ಬರುತ್ತೆ ಅಂತ ಒಂದು ನಿದರ್ಶನ ಅಂತ ಹೇಳಿದ್ರೆ Drishti Bottu. ಈ J D J D team ಒಂದು ಅದರ ಹಿಂದಿನ ಕಲರ್ಸ್ ಕನ್ನಡ ಎಷ್ಟು ಎಫರ್ಟ್ ಹಾಕಿದ್ಯೋ ಅದರ ಎರಡು ಪಟ್ಟು ಎಫರ್ಟ್ ಪ್ರೊಡಕ್ಷನ್ ಹೌಸ್ ಹಾಕಿದೆ. Thank you. ಯಾಕಂದರೆ ಯೂಶ್ವಲಿ ನಮಗೆ ಅದು ಶೋ ಸ್ಟಾರ್ಟ್ ಮಾಡಿದಾಗ ಅದು ಅದು ಅದರ ಪ್ರೊಸೆಸ್ ಇದೆಯಲ್ಲ, ಒಂದು ಎರಡು ಮೂರು ತಿಂಗಳು ನಡೀತದೆ. ಬಟ್ ಈ ಶೋವನ್ನು ಶೂಟ್ ಮಾಡಿ ಪುನಃ ಒಂದೂವರೆ ತಿಂಗಳು ನಾವು ಅದರ ಪೋಸ್ಟ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದಾರೆ ಎಂಟೈರ್ ಟೀಮು. ಅದಕ್ಕೆ ಬೇಕಾದ ಕರೆಕ್ಷನ್ಗಳನ್ನು ಪುನಃ ಮಾಡಿ ಈ ಎಲ್ಲೂ ಸ್ವಲ್ಪನೂ ಬೋರ್ ಆಗದ ಹಾಗೆ ಒಂದು ಎಪಿಸೋಡ್ ಮೇಂಟೈನ್ ಮಾಡಿದ್ದಾರೆ. ಈ ಎಲ್ಲ ಎಫರ್ಟಿಗೆ ಅಂದರೆ ನನ್ನ ಟೀಮು ಇರ್ಬೋದು, ಈ Drishti Bottu ತಂಡ ಇರ್ಬೋದು, ಎಲ್ಲರಿಗೂ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಿಮಗೂ ಇಲ್ಲಿ ಬ ಇಷ್ಟು ನಿಮ್ಮ ಬ್ಯುಸಿಯಾದ ಶೆಡ್ಯೂಲ್ ನೀವು ಇಲ್ಲಿ ಬಂದು ನಮ್ಮ ಜೊತೆ ಒಂದು ಅರ್ಧ ಗಂಟೆ ಎಪಿಸೋಡ್ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು. Thank you.
Thank you Prashanth sir. ಈಗ.